Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಡಿಸೆಂಬರ್ ಮೂವತ್ತನೇ ತಾರೀಕು ನಮಗೆ ಮುಕ್ಕೋಟಿ ಏಕಾದಶಿ ಇದೆ. ಮುಕ್ಕೋಟಿ ಏಕಾದಶಿಯ ದಿನ ತಪ್ಪದೆ ನಮ್ಮ ಮನೆಯಲ್ಲಿ ಅಕ್ಕಿ ಡಬ್ಬದಲ್ಲಿ ಇದೊಂದನ್ನು, ಈ ಸಣ್ಣ ವಸ್ತುಗಳನ್ನು ಹಾಕಿಟ್ಟರೆ ನಮಗೆ ಅಷ್ಟೈಶ್ವರ್ಯಗಳು, ಸಿರಿ ಸಂಪತ್ತು ಹಾಗೂ ದವಸ ಧಾನ್ಯಗಳು ಪ್ರತಿಯೊಂದು ಕೂಡ ಯಥೇಚ್ಛವಾಗಿ ವರ್ಷ ಪೂರ್ತಿ ಸಂಪತ್ತನ್ನು ಗಳಿಸುವಂಥ ಅದೃಷ್ಟ ಕುಲಾಯಿಸಿ ಬರುತ್ತೆ. ಈ ಪರಿಹಾರದ ಜೊತೆ ಕೆಲವೊಂದು ಸಣ್ಣ ವಸ್ತುಗಳನ್ನು ಮನೆಗೆ ಕೊಂಡ್ಕೊಂಡು ಬರೋದ್ರಿಂದ ಕೂಡ ಆ ದಿನ ಸಂಪತ್ತು ಅನ್ನುವಂಥದ್ದು ಬರುತ್ತೆ. ಸ್ನೇಹಿತರೆ, ಅರಿಶಿಣದ ಪ್ಯಾಕೆಟು ಹಾಗೂ ಕಲ್ಲುಪ್ಪು ಸಾಧ್ಯ ಆದರೆ ಮನೆಗೆ ಕೊಂಡ್ಕೊಂಡು ಬನ್ನಿ. ಈ ದಿನ ಲಕ್ಷ್ಮೀದೇವಿಗೆ ಇಷ್ಟವಾಗುವಂಥ ಹಾಗೂ ಪೂಜೆಗೆ ಬಳಸುವಂಥ ವಸ್ತುಗಳನ್ನು ಕೂಡ ಮನೆಗೆ ಕೊಂಡ್ಕೊಂಡು ಬರಬಹುದು. ಇನ್ನು ನಾವು ಗುರುಬಲ ಹೆಚ್ಚಾಗೋದಕ್ಕೆ, ಲಕ್ಷ್ಮೀದೇವಿಯ ಆಶೀರ್ವಾದ ಪಡ್ಕೊಳ್ಳೋದಕ್ಕೆ ಹಳದಿ ಬಟ್ಟೆಯನ್ನು ತಗೊಳ್ಬೇಕು. ಒಂದು ಸ್ವಲ್ಪ ನಿಮ್ಮ ಮನೆಯಲ್ಲಿ ಖರ್ಚಿಪಾಗಲ್ದಷ್ಟಿದ್ದರೂ ಅದನ್ನು ತಗೊಂಡಿದ್ದೆ ಐದು ಪಲಾವ್ ಎಲೆಗಳನ್ನು ಇದರಲ್ಲಿ ಹಾಕಬೇಕು. ನಮ್ಮ ಅಡುಗೆ ಮನೆಯಲ್ಲೇ ಇರುವಂಥ ವಸ್ತುಗಳು ಇದಾಗಿರುತ್ತೆ. ಹಾಗೂ ನಮ್ಮ ಮನೆಯಲ್ಲಿ ಯಾವುದೇ ರೀತಿಯಾದಂಥ ಸಮಸ್ಯೆಗಳಿದ್ದರೂ ಕೂಡ ವರ್ಷ ಪೂರ್ತಿ ತಿಂಗಳಲ್ಲಿ ನಮಗೆ ಏಕಾದಶಿಗಳು ಎರಡು ಬರುತ್ತೆ. ಆ ಏಕಾದಶಿಗಳನ್ನು ಸಾಕಷ್ಟು ಜನ ಕೆಲವೊಂದು ಸಮಯದ ಅಭಾವದಿಂದ ಮಾಡ್ಕೊಳ್ಳೋದಕ್ಕಾಗಿರೋದಿಲ್ಲ. ಅಂತಹವರು ತಪ್ಪದೆ ಈ ಮುಕ್ಕೋಟಿ ಏಕಾದಶಿಯ ದಿನ ಸ್ನಾನದ ನೀರಿಗೆ ತುಳಸಿ ದಳಗಳನ್ನು ಸ್ವಲ್ಪ ಹಾಕಿ ಸ್ನಾನ ಮಾಡುತ್ತಾ ಮನೆಯಲ್ಲಿ ನಾವು ಸಣ್ಣದಾಗಿ ನಿಮ್ಮ ಶಕ್ತಿಯ ಅನುಸಾರ ಪೂಜೆಗಳನ್ನು ಮಾಡಿಕೊಂಡು ದೇವಸ್ಥಾನಗಳಲ್ಲಿ ವೈಕುಂಠ ದ್ವಾರಗಳನ್ನು ತೆಗೆದು ನಮಗೆ ಭೂಲೋಕಕ್ಕೆ ವೈಕುಂಠವೇ ಬಂದ ರೀತಿ ಅನುಭೂತಿಯಾಗುತ್ತೆ. ಅಷ್ಟೊಂದು ಶಕ್ತಿದಾಯಕವಾದ ಆ ಒಂದು ದಿನದಲ್ಲಿ ಮಾಡುವಂಥ ಯಾವುದೇ ರೀತಿಯ ಪೂಜೆ ಆಗಿರಬಹುದು, ಪರಿಹಾರ ಆಗಿರಬಹುದು ಅಥವಾ ದಾನ ಧರ್ಮ ಆಗಿರಬಹುದು, ನಮ್ಮನ್ನು ಇನ್ನಷ್ಟು ಮೇಲೆ ಮೇಲೆ ಅನ್ನುವ ಅಭಿವೃದ್ಧಿ ಕಡೆ ಕರ್ಕೊಂಡೋಗುವಂಥ ಪರಿಹಾರಗಳು ಇದಾಗಿರುತ್ತೆ. ಸ್ನೇಹಿತರೆ, ಈ ಪರಿಹಾರಗಳನ್ನು ನೀವು ಮಾಡಿಕೊಳ್ಬೇಕಾದ್ರೆ ತಪ್ಪದೆ ನಮಗೆ ಬೇಕಾಗಿರುವಂಥದ್ದು ಒಂದು ಹಳದಿ ಬಟ್ಟೆ ಬೇಕು. ಹಾಗೂ ದುಡ್ಡನ್ನು ಗಳಿಸ್ಕೊಳ್ಳೋದಕ್ಕೆ ಈಗ ಕೊತ್ತಂಬರಿ ಬೀಜ ಅನ್ನುವಂಥದ್ದು ಸ್ವಲ್ಪ ಹಾಕಿದ್ರೆ ಅದರಲ್ಲಿ ಎಷ್ಟೊಂದು ನಮಗೆ ಉತ್ಪತ್ತಿಯಾಗುತ್ತೆ. ಅದೇ ಥರನೇ ಬೆಳವಣಿಗೆ ಅನ್ನುವಂಥದ್ದು, ಸಂಪತ್ತಿನ ಬೆಳವಣಿಗೆ ಅನ್ನುವಂಥದ್ದು ಜಾಸ್ತಿ ಆಗುತ್ತೆ. ಅದನ್ನು ಸ್ವಲ್ಪ ಹಾಕಿ ದುಡ್ಡಿಗಾಗಿ ನಾವು ಏನಾದರೂ ಪರಿಹಾರವನ್ನು ಮಾಡ್ಕೊಳ್ತಾ ಇದ್ದೀವಿ ಅಂದರೆ ಯಾವುದೇ ರೀತಿಯಾದಂಥ ಹಣಕಾಸಿನ ಸಮಸ್ಯೆಗಳಾಗಿರಬಹುದು, ಅವುಗಳನ್ನು ಹೋಗಲಾಡಿಸೋದಕ್ಕೆ ಈ ಕಾಯಿನ್ಸು ಕೆಲಸ ಮಾಡುತ್ತೆ. ಹನ್ನೊಂದು ರೂಪಾಯಿ ನೀವು ನೋಟಾದರೂ ತಗೊಂಡು ಮತ್ತು ಒಂದು ರೂಪಾಯಿ ಆದರೂ ಹಾಕಬಹುದು, ಅಥವಾ ಕಾಯಿನ್ಸು ಒಟ್ಟಾರೆ ನಮಗೆ ಹನ್ನೊಂದು ರೂಪಾಯಿ ಲೆಕ್ಕಕ್ಕೆ ಬರುವಂತೆ ಇದರಲ್ಲಿ ಹಾಕ್ಕೊಳ್ಬೇಕು. ಕಾಳು ಮೆಣಸನ್ನು ಒಂದು ಐದು ಅಥವಾ ಏಳು ಒಂಬತ್ತು ಇಷ್ಟು ಹಾಕ್ಕೊಳ್ಬೇಕು. ತದನಂತರ ಅರಿಶಿಣ ಕುಂಕುಮವನ್ನು ಸ್ವಲ್ಪ ಸ್ವಲ್ಪ ಹಾಕಬೇಕು. ಅರಿಶಿಣ ಬಂದು ಗೌರಿ ದೇವಿಯ ಸ್ವರೂಪ, ಕುಂಕುಮ ಬಂದು ಲಕ್ಷ್ಮೀ ದೇವಿಯ ಸ್ವರೂಪ. ಅದಕ್ಕೋಸ್ಕರ ಅದನ್ನು ಕೂಡ ನಾವು ತಗೊಳ್ಬೇಕು. ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರವಾಗಿರುವಂಥ ಕಾಳು ಮೆಣಸು ಅನ್ನುವಂಥದ್ದು ನಮ್ಮ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಗಳನ್ನೆಲ್ಲ ಓಡಿಸುವಂಥ ಶಕ್ತಿ ಇದರಲ್ಲಿದೆ. ಇಷ್ಟು ವಸ್ತುಗಳನ್ನು ನಾವು ಗಂಟು ಕಟ್ಟಬೇಕು. ಗಂಟು ಕಟ್ಟಿ ಸಾಕಷ್ಟು ಜನ ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾದ್ರೆ ಯಾವ ಸಮಯದಲ್ಲಿ ಮಾಡ್ಕೊಳ್ಬೇಕು ಅನ್ನುವಂಥ ಒಂದು ಇದರಲ್ಲಿರ್ತಾರೆ. ಸಂಧ್ಯಾ ಸಮಯದಲ್ಲಿ ಮಾಡ್ಕೊಳ್ಳಿ. ನಾವು ಬೆಳಗ್ಗೆ ಮನೆ ಕ್ಲೀನ್ ಮಾಡಿಕೊಂಡಿದ್ದೆ, ಕೆಲಸಗಳು ಮಾಡಿಕೊಂಡು ಪೂಜೆ, ದೇವಸ್ಥಾನ ಈ ರೀತಿ ಎಲ್ಲ ಬ್ಯುಸಿಯಾಗಿದ್ದಾಗ ನೀವು ಈ ಪರಿಹಾರವನ್ನು ರಾತ್ರಿ ಮಾಡ್ಕೊಳ್ಳೋದು ಕೂಡ ತುಂಬ ಒಳ್ಳೆಯದೆ. ಇದಕ್ಕೆ ನೀವು ಗಂಧವನ್ನು ಮಿಕ್ಸ್ ಮಾಡಿ ಅಥವಾ ಕುಂಕುಮವನ್ನು ಮಿಕ್ಸ್ ಮಾಡಿದ್ದೇ ವಿಷ್ಣು ನಾಮವನ್ನು ಹಾಕಬೇಕು. ಈ ಥರ ಹಾಕಿಬಿಟ್ಟು ಅಕ್ಕಿ ಡಬ್ಬದಲ್ಲಿ ಪೂರ್ತಿಯಾಗಿ ಅಕ್ಕಿ ಇದೆ ಅಂತ ಏನಾದರೂ ಇದ್ದರೆ ಅದನ್ನು ಒಂದು ಅರ್ಧ ತೆಗೆದುಬಿಡಿ. ತೆಗೆದುಬಿಟ್ಟು ಈ ಗಂಟನ್ನು ನೀವು ಸ್ವಲ್ಪ ಧೂಪ ದೀಪ ತೋರಿಸಿ ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು ತದನಂತರ ದೇವ್ರ ಮನೆಯಲ್ಲಿ ನೀವು ಇದಕ್ಕೆ ಪೂಜೆಯನ್ನು ಮಾಡಿ ಲಕ್ಷ್ಮೀ ದೇವಿಯ ಪಾದದ ಮುಂದೆ ಇಟ್ಟು ಕೇಳಿಕೊಂಡು ನಮ್ಮ ಮನೆಯಲ್ಲಿರುವ ಎಲ್ಲ ರೀತಿಯ ಸಮಸ್ಯೆಗಳು ಕೂಡ ದೂರ ಆಗಬೇಕು ಅಂತಂದ್ಬಿಟ್ಟು ಕೇಳ್ಕೊಳ್ಳಿ. ಆ ದಿನ ತುಂಬ ಶಕ್ತಿ ಹೊಂದಿರುವಂಥ ದಿನ, ಆ ದಿನವನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ತದನಂತರ ಆ ಗಂಟನ್ನು ಅಕ್ಕಿ ಡಬ್ಬದಲ್ಲಿ ಹಾಕ್ಬಿಟ್ಟು ಇನ್ನು ನಾವು ತೆಗೆದಿಟ್ಟಿರುವಂಥ ಅಕ್ಕಿಯನ್ನು ಅದ್ರ ಒಳಗಡೆ ಹಾಕಿಡಿ. ಪ್ರತಿನಿತ್ಯ ನಾವು ಈ ಒಂದು ಅಕ್ಕಿಯನ್ನು ಅಕ್ಕಿ ಡಬ್ಬದಿಂದ ತೆಗೆಯುವಾಗ ಇದರಲ್ಲಿ ಹಾಕಿರುವಂಥ ಎಲ್ಲ ವಸ್ತುಗಳು ಏನು ಮಾಡುತ್ತೆ ಅಂದರೆ ಅದರಲ್ಲೂ ಕೂಡ ಒಂದು ಸೈನ್ಸ್ ರೀತಿಯಲ್ಲೇ ವರ್ಕ್ ಆಗುತ್ತೆ. ಎಲ್ಲ ರೀತಿಯ ವಸ್ತುಗಳು ಕೂಡ ಅದರಲ್ಲಿ ಬೇ ಲೀಫ್ ಎಲ್ಲ ಹಾಕಿರೋದ್ರಿಂದ ನಮಗೆ ಚುರುಕಿನ ಬುದ್ಧಿ ಜಾಸ್ತಿ ಆಗುತ್ತೆ, ಜ್ಞಾನ ಜಾಸ್ತಿ ಆಗುತ್ತೆ, ಆರೋಗ್ಯ ತುಂಬ ಸುಧಾರಿಸುತ್ತೆ. ಒಳ್ಳೆಯ ರೀತಿಯಲ್ಲಿ ನಾವು ಆ ವ್ಯವಹಾರ ಮಾಡುವಂಥ ಆಲೋಚನೆಗಳು ಅನ್ನೋದು ಸೃಷ್ಟಿಯಾಗುತ್ತೆ. ಪ್ರತಿನಿತ್ಯ ಆ ಅಕ್ಕಿ ಡಬ್ಬದಲ್ಲಿ ಒಂದು ಪಾಸಿಟಿವ್ ವೈಬ್ಸ್ ಅನ್ನೋದು ಅದ್ರೊಳಗಡೆ ಪಾಸ್ ಆಗುತ್ತೆ. ಅದಕ್ಕೋಸ್ಕರ ಈ ಇದನ್ನು ಮಾಡಿಕೊಳ್ಳುವಾಗ ತುಂಬ ಜಾಗೃತೆಯಿಂದ ಕೇಳಿಕೊಂಡು ನಂಬಿಕೆ ಇಟ್ಟು ಮಾಡ್ಕೊಳ್ಳಿ, ಒಳ್ಳೆ ರಿಸಲ್ಟನ್ನು ಕೊಡುವಂಥದ್ದು. ಈ ಥರ ಮಾಡಿಕೊಂಡು ತದನಂತರ ನೀವು ಪ್ರತಿನಿತ್ಯ ನೀವು ಅದನ್ನೇನಾದರೂ ತೆಗಿಬೇಕು, ಅಕಸ್ಮಾತ್ ಏನಾಗಿರುತ್ತೆ ಅನ್ನುವಂಥ ಇದರಲ್ಲಿ ಇರೋದಕ್ಕೆ ಹೋಗಬೇಡಿ. ಒಂದು ಸಾರಿ ನಾವು ಇಟ್ಟ ಮೇಲೆ ಅದನ್ನು ತೆಗೆಯೋದು ಬೇಡ. ಮತ್ತು ಬಾಕ್ಸಲ್ಲಿ ಖಾಲಿಯಾದಾಗ ನಾವು ಅದನ್ನು ತೆಗೆದು ಬೇಕಂದರೆ ಒಂದು ಪಕ್ಕಕ್ಕಿಟ್ಟು ನೀವು ಹಾಗೆ ಅದಕ್ಕೆ ಅಕ್ಕಿ ಹಾಕ್ಬಿಟ್ಟು ಮತ್ತೆ ಆ ಗಂಟನ್ನು ಇಡಿ. ಈ ರೀತಿ ನಲವತ್ತೆಂಟು ದಿನಗಳು ಅಥವಾ ಒಂದು ತಿಂಗಳಾದರೂ ಇರಬೇಕು. ತದನಂತರ ಅದನ್ನು ನೀವು ಹನ್ನೊಂದು ರೂಪಾಯಿ ಇರುತ್ತಲ್ವ, ಅದನ್ನು ತೆಗೆದು ದೇವಾಲಯಗಳಲ್ಲಿ ಉಂಡಿಗೆ ಹಾಕ್ಬಿಡಿ. ಇನ್ನು ಮಿಕ್ಕಿರುವಂಥ ಎಲ್ಲ ವಸ್ತುಗಳನ್ನು ಕೂಡ ಎಲ್ಲಾದರೂ ಹರಿಯುವ ನೀರಲ್ಲಿ ಬೆರೆಸ್ಬಿಡಿ. ಇಲ್ಲಾಂದರೆ ಯಾರೂ ತುಳಿದೇ ಇರುವ ಗಿಡಗಳ ಹತ್ರ ಇದನ್ನು ಹಾಕಿ. ಇಷ್ಟು ಮಾಡಿಕೊಂಡ್ರೆ ಸಾಕು, ನಿಮಗೆ ಆ ದಿನ ಮುಕ್ಕೋಟಿ ಏಕಾದಶಿಯ ದಿನ ಶ್ರೀಮನ್ನಾರಾಯಣ ಸಮೇತ ಲಕ್ಷ್ಮೀದೇವಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬಹುದು. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.